लाग्यो त्यो वर्ष मार्दिन पो बक्तो होला छैन मलाई मलाई भन्नुहुन्छ निले निन्द्रो त्यो मैले भन्न खोजेको हो त्यो छैन त्यो कुरा गर्नु हो दूर गर्नु छ मात्रै छ मात्रै အာရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ်ရ် मैं इंडिया ब्रिंजल में कुछ पूछा मैं इंडिया जनरल को ले जा लो लोडो इन्नू जगह है हेलो इन्नू बेन दो दो कड़े साथ दो दो कड़े साथ जेलको चेक मार्केटर मारिन्द्र प्रधानको प्रतिनिधिहरुका लागि रिपोर्टरबाट एभोटर आएको छ एउटा उदाहरण लेख्न मैले जला मिले आगे अफिस vẫn là một trong rồi. cái căn lừa đảo của người dân ở đây ở ها سيقو بالكسير ولد ನೀವು ಫೋನ್ ಸ್ಟಾರ್ಟ್ ಮಾಡಿ ಅಪ್ಪ ಅಪ್ಪ ಹಿಂದೆ ಬೇರೆ ನಲವತ್ತು ಒಂದೇ ನೋಟಿಸ್ ಬಂದಿರೋದು ಉತ್ತರ ಕೊಟ್ಟಾರೆ ನನಗೆ ಗೊತ್ತಿಲ್ಲ ಚೀಫ್ ಸೆಕ್ರೆಟರಿ ಹೊಸ ಚೀಫ್ ಸೆಕ್ರೆಟರಿ ಸೆಕ್ರೆಟ್ರಿಯಾಗಿದ್ದು ಭೇಟಿ ಮಾಡೋಕ್ಕ ಅಷ್ಟು ಗೊತ್ತು ನನಗೆ ಹೊಸ ಚೀಫ್ ಸೆಕ್ರೆಟರಿ ಆದಮೇಲೆ ಅವರು ಡೆಲ್ಲಿ ಹೊಟ್ಟೋಗಿದ್ರು ಗವರ್ನರ್ ಅವರು ಊರಿನಿರ್ಲಿಲ್ಲ ಅವ್ರು ಬಂದ ಮೇಲೆ ಭೇಟಿ ಮಾಡಿದ್ದಾರೆ ಈಗ ಅವರು ನನ್ನನ್ನು ಯಾಕೆ ಟಾರ್ಗೆಟ್ ಮಾಡ್ತಾವ್ರೆ ವೈ ಇದೆ ಈ ಸರ್ಕಾರನ ದುರ್ಬಲಗೊಳಿಸ್ಬೇಕು ಅಸ್ಥಿರಗೊಳಿಸ್ಬೇಕು ಅದನ್ನ ಕಾರಣ ಯಾಕಂತಂದ್ರೆ ಟ್ರೈಡ್ ಆಪರೇಷನ್ ಕಮಲ ಮಾಡೋಕ್ಕೆ ಪ್ರಯತ್ನ ಅದು ಆಗಲಿಲ್ಲ ಅದಕ್ಕೆ ಬಿ ಜೆ ಪಿಯವರು ಜೆ ಡಿ ಎಸ್ನವರು ಇಬ್ಬರು ಸೇರ್ಕೊಂಡು ಅಸ್ಥಿರಗೊಳಿಸಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಯಾಕಂತಂದರೆ ಅವರಿಗೆ ಸಿದ್ದರಾಮಯ್ಯ ನಾನು ಬಡವ್ರ ಪರವಾಗಿ ಕೆಲಸ ಮಾಡ್ತಾ ಇದ್ದೀನಲ್ಲ ಹಾಂ ಗ್ಯಾರಂಟಿ ಯೋಜನೆಗಳೆಲ್ಲ ಇಂಪ್ಲಿಮೆಂಟ್ ಮಾಡಿದ್ದೀವಲ್ಲ ಅದನ್ನು ಅವ್ರ ಕೈ ಯಾಕಂತಂದರೆ ಗ್ಯಾರಂಟಿ ಯೋಜನೆಗಳಿಗೆ ವಿರುದ್ಧ ಅವರು ಫ್ರಮ್ ದ ಡೇ ಒನ್ ಹೇಳ್ತಾ ಇದ್ದಾರೆ ಇದನ್ನು ಮಾಡಕ್ಕಾಗಲ್ಲ ಅಂತ ಪ್ರಧಾನಮಂತ್ರಿಗಳೇ ಹೇಳಿದ್ರು ಒಂದು ವೇಳೆ ಮಾಡಿದ್ರು ಕೂಡ ನಿಲ್ಲಿಸ್ಬಿಡ್ತಾರೆ ಅಂತ ಹೇಳಿದ್ರು ನಿಲ್ಸಿದೀವ ಈಗ ನಾವು ಹಾಂ ಒಂದು ವರ್ಷದಿಂದ ಯಶಸ್ವಿಯಾಗಿ ಮಾಡಿಸಿದೀವ ಇಲ್ಲ ಅದಕ್ಕೆ ವಿರುದ್ಧವಾಗಿರತಕ್ಕಂಥವ್ರು ಅವರು ಭಯ ಯಾರಿಗೆ ಭಯ ಅನ್ನೋದಕ್ಕಿಂತ ನಮ್ಮ ಸರ್ಕಾರ ಆಡಳಿತ ಇದು ಬಡವ್ರ ಪರವಾಗಿದೆ ಅನ್ನೋದು ಅವ್ರಿಗೆ ಭಯ ವೈಯಕ್ತಿಕ ಭಯ ಇದೆ ಅಂತ ನಾವು ಹೇಳಕ್ಕೆ ಹೋಗಲ್ಲ ನಾವು ಬಡವ್ರ ಪರವಾಗಿದ್ದೀವಿ ಬಡವ್ರಿಗೆ ಕೆಲಸ ಮಾಡ್ತಾ ಇದ್ದೀವಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರ ಕೆಲಸ ಮಾಡ್ತಾ ಇದ್ದೀವಿ ಅದು ಭಯ ಅವ್ರಿಗೆ ಯಶಸ್ವಿ ಸುಳ್ಳು ಹೇಳ್ಕೊಂಡು ಹೋದ್ರೆ ಯಶಸ್ವ ಸುಳ್ಳು ಹೇಳೋರಿಗೆ ಯಶಸ್ ಸಿಗುತ್ತ ಸತ್ಯಕ್ಕೆ ಯಾವಾಗಲೂ ಜಯ ಪಾದಯಾತ್ರೆ ಮಾಡಿ ಸಹಿ ಹಾಕಿಲ್ಲ ಪ್ರಭಾವ ಬೀರಿಲ್ಲ ಅಂತ ಹೇಳ್ತಾರೆ ಹೇಳ್ತಾರೆ ಯಡಿಯೂರಪ್ಪ ಅವರ ಕೇಸ್ನಲ್ಲೂ ಕೂಡ ಸಹಿ ಬೀರಿದ್ರು ಅಂತ ಹೇಳ್ತಾರೆ ಪ್ರಭಾವ ಹೇಳಿದ್ರಿ ಯಡಿಯೂರಪ್ಪನ ಕೇಸೇ ಬೇರೆ ನಾನೇ ಅಸೆಂಬ್ಲಿನಲ್ಲಿ ಪ್ರಸ್ತಾಪ ಮಾಡಿದ್ದೆ ಯಡಿಯೂರಪ್ಪನವ್ರ ಕೇಸ್ಗಳನ್ನೆಲ್ಲ ಅವತ್ತು ಹೇಳ್ತೀನಿ ನಾನು ಅವ್ರು ಯಾವ್ಯಾವ ಕೇಸ್ನಲ್ಲಿ ಸಿಕ್ಕಾಕೊಂಡಿದ್ದಾರೆ ಹದಿನೆಂಟು ಇಪ್ಪತ್ತು ಕೇಸ್ಗಳಲ್ಲಿ ಸಿಕ್ಕಾಕೊಂಡಿದ್ದಾರೆ ಯಡಿಯೂರಪ್ಪ ಹಾ ಮೈಸೂರು ಸಮಾವೇಶದಲ್ಲಿ ಹೇಳ್ತೀನಿ ನಾನು ಯಡಿಯೂರಪ್ಪನ ಕೇಸ್ಗಳೆಲ್ಲ ಈಗ ಇವತ್ತೇ ಪ್ರೆಸ್ ಕರೆದಿದ್ದೆ ನಾನು ಹೇಳೋಕ್ಕೆ ಯೆಂಗೂ ನಾಳಿದ್ದು ಹೇಳಬೇಕಲ್ಲ ಅಂದ್ಬಿಟ್ಟು ಮುದುಕಾಕ ಬಿಟ್ಟರು ಇಲ್ಲೇನ ಪ್ರೆಸ್ ಹೇಳ್ತಿದೆ ಎಲ್ಲಾನು ಸರ್ ಅವರು ಮಾಡ್ತಾ ಇದೀವಿ ಅಯ್ಯ ಈಗ ಯಡಿಯೂರಪ್ಪ ಅವರು পোকಸೋ ಕೇಸ್ ನ ಹಾಕೊಂಡಿದ್ದಾರೆ ಅಲ್ವಾ ಚಾರ್ಜ್ ಶೀಟ್ ಹಾಕಿದ್ದಾರೆ ಕೋರ್ಟ್ನವರ ದಯೆಯಿಂದ ಬದುಕಿದ್ದಾರೆ ಅವರು jail ಹೋಗಿಲ್ಲ ಅಂದ್ರೆ ಹಾ ಅಲ್ವಾ ಅಲ್ದ್ರೆ ಜಾಮೀನು ಸಿಕ್ಕಾಗಿಲ್ಲ ಅದರಲ್ಲಿ ಯಡಿಯೂರಪ್ಪನವರು ಯಾವ ನೈತಿಕತೆ ಇದೆ ಅವರಿಗೆ ಈ ವಯಸ್ಸಿನಲ್ಲಿ ಪೋಕ್ಸೋ ಕೇಸ್ನಲ್ಲಿ ಸಿಕ್ಕಾಕೊಂಡವ್ರ ಅಂತಂದ್ರೆ ನೀವು ಅದನ್ನ ಜಾಸ್ತಿ ಮಾಡೋದೇ ಇಲ್ಲ ಏ ಬರೀ ತೋರಿಸ್ಬಿಟ್ರೆ ತೋರಿಸಿದ್ರ ಆದ್ಯನೇಯ ಸಾರ್ವಜನಿಕ ಜೀವನದಿಂದ ನಿವೃತ್ತಿ ಆಗ್ಬೇಕು ಅವರು ಸಿ ಈ ಎಂಬತ್ತೆರಡು ವಯಸ್ಸಿನಲ್ಲಿ ಒಬ್ಬ ಮಾಡಿ ಫೋಕ್ಸೋ ಕೇಸ್ನಲ್ಲಿ ಸಿಕ್ಕಾಕೊಂಡಿದ್ದಾರೆ ಕಟ್ಟಿದ್ದಾರೆ ಚಾರ್ಜ್ ಶೀಟ್ ಆಗಿದೆ ಅವರು ನನ್ನ ಬಗ್ಗೆ ಮಾತಾಡೋಕ್ಕೆ ಏನು ವಾಟ್ ಮಾರಲ್ ರೈಟ್ ಈ ಹ್ಯಾಸ್ ಅಲ್ವಾ ಮೊದಲು ಸಾರ್ವಜನಿಕ ಜೀವನದಿಂದ ನಿವೃತ್ತಿ ಆಗಲಿ ಆಮೇಲೆ ನೋಡೋಣ ಸತ್ಯ ಇದ್ರಲ್ವಾ ರಾಜೀನಾಮೆ ಕೇಳೋದು ಸೇ ನೋಡಪ್ಪ ಯಡಿಯೂರಪ್ಪನ ಕೇಸ್ನಲ್ಲಿ ಚೆಕ್ ಮೂಲಕ ದುಡ್ಡು ತಗೊಂಡಿದ್ರು ನೀ ಡೀನೋಟಿಫೈ ಮಾಡಿದರು ನಾವೇನು ಮಾಡಿದ್ದೀವಿ ಹಾಂ ನಂದು ಏನಾರು ಎಲ್ಲರೂ ಪತ್ರ ಇದೆಯಾ ಆರ್ಡರ್ಸ್ ಇದೆಯಾ ಹಾಂ ನನ್ನ ಸ್ಟೇಟ್ಮೆಂಟ್ ಇದೆಯಾ ಎಸ್ ಹೇಳ್ಬಿಡ್ತೀನಿ ಎಸ್ ಎ ಮ್ಯಾಟ್ರ್ ಆಫ್ ಫ್ಯಾಕ್ಟ್ ಎರಡು ಸಾವಿರದ ಹದಿನಾಲ್ಕರಲ್ಲೇ ನಾನು ಎಂಟಿ ಅರ್ಜಿ ಕೊಡ್ತೀನಿ ನಾವು ಮೂಡೋದವ್ರಿಗೆ ಹೇಳಿದೆ ನಾ ಚೀಫ್ ಮಿನಿಸ್ಟರ್ ಆಗಿರೋದು ಬದ್ಲಿ ಸೈಟ್ ಕೊಡ್ಕೂಡುದು ಅಂತ ಹೇಳ ನಾನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಚೀಫ್ ಮಿನಿಸ್ಟರ್ ಇರೋ ಆಗಲೇ ಅರ್ಜಿ ಕೊಟ್ಟದು ನಾನು ಹೆಂಡ್ತಿ ನಮ್ಮ ಜಮೀನು ಹೋಗ್ಬಿಟ್ಟಿ ನೀವು ಅಕ್ರಮವಾಗಿ ಮಾಡ್ಕೊಬಿಟ್ಟಿದ್ದೀರಿ ಸೈಟ್ ಎಲ್ಲ ಮಾಡಿ ಹಂಚ್ಬಿಟ್ಟಿದ್ದೀರಿ ನಮಗೆ ಬದಲಿ ಸೈಟ್ ಜಮೀನು ಕೊಡಿ ಅಂತ ಕೊಟ್ಲು ಅರ್ಜಿನ ಮೂರು ಎಕರೆ ಹದಿನಾರು ಗುಂಟಿನ ನೀವು ಎನ್ಕ್ರೋಚ್ ಮಾಡ್ಕೊಂಡು ಸೈಟ್ ಮಾಡಿ ಹಂಚ್ಬಿಟ್ಟಿದ್ದೀವಿ ನಮಗೆ ಜಾಗ ಬದಲಿ ಜಾಗ ಕೊಡಿ ಅಂತ ಹೇಳಿದ್ರು ನನಗೆ ನನಗೆ ತಕ್ಕ ಅರ್ಬನ್ ಡೆವಲಪ್ಮೆಂಟ್ ಈ ಥರ ಅರ್ಜಿ ಕೊಟ್ಟಿದ್ದಾರೆ ಅಂತ ನಾನು ಹೇಳಿದೆ ನಾನು ಚೀಫ್ ಮಿನಿಸ್ಟರ್ ಆಗೋವರೆಗೂ ಒಂದು ಗುಂಟೆನೂ ಕೂಡ ಕೊಡ್ಬೋದು ನಾನು ಕೊಟ್ಟಿದ್ದೀನಾಗ ಹಾಂ ಎರಡು ಸಾವಿರದ ಹದಿನಾಗ ನಾನೇ ಕೊಟ್ಬಿಡ್ಬೋದಾಗಿತ್ತಲ್ಲ ಹಾಗಾದರೆ ಹಾಂ ಚೀಫ್ ಮಿನಿಸ್ಟರ್ಗೆ ಅಧಿಕಾರ ಏನಿಲ್ವಾ ಕೊಡ್ಬೋದಾಗಿತ್ತಲ್ಲಪ್ಪ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮತ್ತೆ ಅರ್ಜಿ ಕೊಡ್ತಾಳೆ ನನ್ನ ಹೆಂಡ್ತಿ ಬಿ ಜೆ ಪಿ ಸರ್ಕಾರ ಇರೋದು ಆಗ ನಾನು ಪ್ರಭಾವ ಬೀರ್ತಿದ್ದೆ ಪ್ರೀರಿದ್ದೇ ಬೀರ್ಬೋದಾಗಿತ್ತಲ್ಲಾ ಈ ಕಾಲ್ ಕಾನೂನು ಪ್ರಕಾರ ಇರೋದ್ರಿಂದ ಕೊಟ್ಟವ್ರೆ ತಪ್ಪು ನಮ್ಮೆಲ್ಲ ನಮ್ಮ ಕ್ಯಾಬಿನೆಟ್ ರಿಪ್ಲೈನಲ್ಲಿ ನನ್ನ ರಿಪ್ಲೈನಲ್ಲಿ ಎಲ್ಲ ಹೇಳಿದೀವಿ ಯಾರು ಲೀಗಲ್ ಆಗಿರುವಾಗ ಕನ್ವಿನ್ಸ್ ಆಗಲೇಬೇಕಲ್ರಿ ಎಲ್ಲ ಲೀಗಲ್ ಆಗಿರುವಾಗ ಕನ್ವಿನ್ಸ್ ಆಗ್ಬೇಕಲ್ಲಪ್ಪ ಆಶಾಭಾವನೆ ಎಲ್ಲ ಲೀಗಲ್ ಆಗಿ ಒಪ್ಕೋತಾರೆ ಅಂತ ನನಗೆ ನಂಬಿಕೆ ಇದೆ ಆಶಾಭಾವನೆ ಅಲ್ಲ ಕಾನೂನು ಪ್ರಕಾರ ಕಾನೂನನ್ನ ಒಪ್ಕೊಳ್ಳಿ ಹೆಡ್ ಆಫ್ ದಿ ಕಾನ್ಸ್ಟಿಟ್ಯೂಷನ್ ಅಲ್ವಾ ಕಾನ್ಸ್ಟಿಟ್ಯೂಷನ್ ಪ್ರಕಾರ ಇದೆಯಲ್ಲ ಯಾಕೆ ಒಪ್ಕೊಳ್ಳಲ್ಲ ಒಪ್ಕೊಳ್ತಾರೆ ಅಂತಕ್ಕಂಥ ನಂಬಿಕೆ ಏ ಒಬ್ಬರು ಕೇಳ್ರಿ ಪ್ರಧಾನಮಂತ್ರಿ ಮತ್ತೆ ಅಮಿತ್ ಶಾ ಭೇಟಿ ಮಾಡಿ ನನಗೆ ಏನೂ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ

ಇಲ್ಲಿ ಭ್ರಷ್ಟ ಸರ್ಕಾರ ಅಂತ ನೀನು ಹೇಳ್ತೀಯ ಅವ್ರ ಸರ್ಕಾರ ಭ್ರಷ್ಟ ಸರ್ಕಾರ ಅದಕ್ಕೆ ಕೇಳ್ರಿ ಏ ಕೇಳಪ್ಪ ಅವ್ರದ್ದು ಭ್ರಷ್ಟ ಅದೇ ಅದೂ ನಾನು ನಾನು ಹೇಳೇ ಹೇಳ್ತೀನಿ ಅವ್ರು ಅವ್ರ ಕಾಲದಲ್ಲಿ ಏನೇನು ಹಗರಣಗಳಾಗಿತ್ತು ಹಾಂ ಯಾವ್ಯಾವ ಸ್ಟೇಜ್ನಲ್ಲಿದ್ದಾವೆ ಆಕರಣಗಳು ಯಾಕೆ ಇನ್ನೂ ರಾಜೀನಾಮೆ ಕೊಟ್ಟಿಲ್ಲ ಜಂಟಿಕಲ್ ಪ್ರಕರಣ ಇರ್ಬೋದು ಇದು ಶೆಲ್ಲು ಯಡಿಯೂರಪ್ಪ ಯಡಿಯೂರಪ್ಪ ಮಗ ಮಾಡಿರ್ತಕ್ಕಂಥದ್ದು ಇರ್ಬೋದು ದೇವರಾಜು ಟ್ರಕ್ಟರ್ ಮಿನಲ್ಲಿ ಇರ್ಬೋದು ಭವ್ಯ ಅಭಿವೃದ್ಧಿ ನಿಗಮ ಇರ್ಬೋದು ಎಲ್ಲನೂ ಎಲ್ಲ ಹೇಳ್ತೀವಿ ಎಲ್ಲ ಬಿಚ್ಚೀವಿ ಎಲ್ಲ ಅವ್ರೆಲ್ಲ